ನಮಸ್ಕಾರ ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಆದ್ರೆ ಬಂದಿದೆ. ಎಲ್ಲರಿಗೂ ಇದೊಂದು ಶುಭ ಸುದ್ದಿ ಅಂತಾನೆ ಹೇಳ್ಕೋಬಹುದು. ಎಲ್ಲ ಒಂದು ಬಡವರಿಗೂ ಇದೊಂದು ಶುಭ ಸುದ್ದಿ ಅಂತ ಹೇಳ್ಕೋಬಹುದು. ಯಾಕಂದ್ರೆ ಕೇವಲ ಒಂದೇ ಲಕ್ಷಕ್ಕೆ ಏನಂದ್ರೆ ಬಡವರಿಗೆ ಮನೆ ಆದ್ರೆ ಕೊಡ್ತಿದ್ದಾರೆ. ನೀವು ಒಂದೇ ಲಕ್ಷ ಕೊಟ್ರೆ ಸಾಕು ಬಡವರಿಗೆ ಮನೆ. ಇದು ಕಾಂಗ್ರೆಸ್ನ ಆರನೇ ಗ್ಯಾರಂಟಿ ಎಂದ ಜಮೀರ್. ಜಮೀರ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇದು ನಮ್ಮ ಒಂದು ಆರನೇ ಗ್ಯಾರಂಟಿ ಅನ್ಕೋಬಹುದು. ನಾವು ಇದೇನ್ ಮಾಡ್ತಿದೀವಿ ಅಂದ್ರೆ ಬಡವರಿಗೆ ಒಂದೇ ಲಕ್ಷಕ್ಕೆ ಮನೆ ಕೊಡ್ತಿದೀವಿ. ಇದು ಯಾವ ಯೋಜನೆ ಅಡಿಯಲ್ಲಿ ಕೊಡ್ತಿದ್ದಾರೆ ಏನು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೆ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಬಡವರಿಗೆ ಮನೆ ಹಂಚುವ ಪ್ರಕ್ರಿಯೆಯನ್ನು ತ್ವರಿತಗೊಳಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಫಲಾನುಭವಿಗಳು ಕೇವಲ ಒಂದು ಲಕ್ಷ ರು ಅನ್ನು ಪಾವತಿಸಿ ಮನೆಯನ್ನು ಪಡೆಯಬಹುದು ಎಂದು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಇಲ್ಲಿ ನಿಮ್ಗೆ ಯಾವ ಯೋಜನೆ ಅಡಿಯಲ್ಲಿ ಮನೆ ಕೊಡ್ತಿದ್ದಾರೆ ಅಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ಆದ್ರೆ ಕೊಡ್ತಿದ್ದಾರೆ. ನೀವು ಕೇವಲ ಒಂದು ಲಕ್ಷ ಒಂದು ಹಣ ಕೊಟ್ರೆ ಸಾಕು, ನಿಮ್ಗೆ ಮನೆನೇ ಕೊಡ್ತಾರಂತೆ. ಇಲ್ಲಿ ನೋಡಿ, ನೀವು ಕೇಳ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ನೋಡಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಟೆಂಡರ್ ಆಹ್ವಾನಿಸಿ ಅನುಷ್ಠಾನಗೊಳಿಸುತ್ತಿರುವ ಮನೆಗಳ ಪೈಕಿ ಮುಕ್ತಾಯ ಹಂತದಲ್ಲಿರುವ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತಾರು ಮನೆಗಳ ಪ್ರತಿ ಫಲಾನುಭವಿಗಳಿಂದ ಒಂದು ಲಕ್ಷ ರು ಮಾತ್ರ ಸಂಗ್ರಹಿಸಿ ಉಳಿದ ಮೊತ್ತವನ್ನು ರಾಜ್ಯ ಸರ್ಕಾರದಿಂದ ಭರಿಸಲು ಸಂಪುಟ ತೀರ್ಮಾನಿಸಿದೆ. ಇಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಕೂಡ ಒಂದು ತೀರ್ಮಾನ ಆದ್ರೆ ತಗೊಂಡಿದ್ದಾರೆ. ಏನಂತ ಅಂದ್ರೆ ಕೇವಲ ಒಂದು ಲಕ್ಷದಲ್ಲಿ ನಿಮ್ಗೆ ಮನೆಯನ್ನ ಕೊಡೋದಕ್ಕಾದ್ರೆ ಇಲ್ಲಿ ಒಂದು ತೀರ್ಮಾನವನ್ನ ತಗೊಂಡಿದ್ದಾರೆ. ನೋಡಿ, ಇದೇ ಇದೇ ಡಿಸೆಂಬರ್ ಇಪ್ಪತ್ತೊಂದು ಈ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ನಡೆದ ಮಹತ್ವದ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಬಳಿಕ ಕಾನೂನು ಮತ್ತು ಸಂಸದೀಯ ಖಾತೆ ಸಚಿವ ಎಚ್ ಕೆ ಪಾಟೀಲ್ ಜೊತೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಮೀರ್ ಅಹಮದ್ ಖಾನ್ ಅವರು ಅವ್ರು ಏನಂತ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಬಡವರಿಗೆ ಮನೆ ಹಂಚುವ ಪ್ರಕ್ರಿಯೆಯನ್ನು ತ್ವರಿತಗೊಳಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಫಲಾನುಭವಿಗಳು ಒಂದು ಲಕ್ಷ ರು ಪಾವತಿಸಿದ್ರೆ ಸಾಕು, ಮನೆಯನ್ನ ಪಡೆಯಬಹುದು ಅಂತ ಹೇಳಿದರೆ. ಇದು ಕಾಂಗ್ರೆಸ್ ಚುನಾವಣೆಗೆ ಮುನ್ನ ಘೋಷಿಸದೇ ಇರುವ ಆರನೇ ಗ್ಯಾರಂಟಿ. ನಾವು ಘೋಷಿಸದೇ ಇರುವಂತಹ ಆರನೇ ಗ್ಯಾರಂಟಿ ಕೊಡ್ತಿದೀವಿ ಎಂದು ಇದನ್ನ ಪರಿಗಣಿಸಬಹುದು ಎಂದು ಹೇಳಿದರು. ನೋಡಿ, ಇಲ್ಲಿ ಬಡವರಿಗೆ ಒಂದೇ ಲಕ್ಷದಲ್ಲಿ ಮನೆ ಕೊಡ್ತಿದಾರಲ್ಲ, ಆದ್ರೆ ಎಂತಹ ಬಡವರು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅಂತೆಲ್ಲ ನೀವು ಕೇಳ್ಬೋದು. ಯಾರಿಗೆ ಮನೆ ಇರಲ್ವೋ ಅಂತ ಅವ್ರಿಗೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಕೊಡ್ತಿದ್ದಾರೆ. ಬಡವರಿಗೆ ಮನೆ ಆದ್ರೆ ಕೊಡ್ತಿದ್ದಾರೆ. ಈಗಾಗಲೇ ಯಾರಿಗೆ ಸ್ವಂತ ಮನೆ ಇದೆಯೋ ಅವ್ರಿಗೆ ಕೊಡ್ತಿಲ್ಲ. ಯಾರಿಗೆ ಮನೆ ಇಲ್ವೋ, ಈಗ ಮನೆ ಇರಲ್ಲ, ಕೆಲವ್ರು ಏನೋ ಇರ್ತಾರೆ ಪಾಪ ಗುಡಿಸ್ಲಲ್ಲಿ ಇರ್ತಾರೆ, ಈ ರೀತಿಯಾಗಿ ಸಮಸ್ಯೆಗಳು ಇರುತ್ತೆ. ಮನೆ ಇಲ್ದೇನೆ ಸಾಕಷ್ಟು ಸಮಸ್ಯೆಗಳಲ್ಲಿರುವಂತಹ ಬಡವರಿಗೆ ಈ ಒಂದು ಮನೆ ಆದ್ರೆ ಕೊಡ್ತಿದ್ದಾರೆ. ನೀವು ಒಂದು ಲಕ್ಷ ರೂಪಾಯಿ ಪೇ ಮಾಡಿದ್ರೆ ಸಾಕು, ನಿಮ್ಗೆ ಮನೆ ಆದ್ರೆ ಕೊಡ್ತಾರಂತೆ. ಇದು ಸದ್ಯಕ್ಕೆ ಬಂದಿರೋ ಅಪ್ಡೇಟು. ಇದು ಬಂದಿರುವಂತದ್ದು ಇವತ್ತಿನ ಅಪ್ಡೇಟ್ ಇಷ್ಟೇ. ಸದ್ಯಕ್ಕೆ ಇನ್ನು ಇದ್ರ ಬಗ್ಗೆ ನೆಕ್ಸ್ಟು ಯಾವ ರೀತಿ ಪ್ರೋಸೆಸ್ ಇರುತ್ತೆ ನಿಮ್ ಮನೆ ಪಡ್ಕೊಳ್ಳೋಕೆ ಎಲ್ಲ ಒಂದು ಅಪ್ಡೇಟ್ಸ್ ಅನ್ನ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ತಿಳಿಸ್ತಾ ಹೋಗ್ತೀನಿ ಗೌರ್ಮೆಂಟ್ ಕಡೆಯಿಂದ ರಿಲೀಸ್ ಮಾಡಿದ ತಕ್ಷಣ.
ನಿಮಗೆ ನೆಕ್ಸ್ಟ್ ಅಪ್ಡೇಟ್ಸ್ ಅಂತ ತಿಳಿಸ್ತಾ ಹೋಗ್ತೀನಿ. ಎಲ್ಲರೂ ಚಾನಲ್ ಅನ್ನ ಪಟ್ಟಂತ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ನೆಕ್ಸ್ಟ್ ಅಪ್ಡೇಟ್ಸ್ ಪಡ್ಕೊಳ್ಳೋಕೆ.